S L C P U C pass ಆದವ್ರಿಗೆ ಒಂದು ಒಳ್ಳೆ ಡಿಪ್ಲೊಮಾ ಕೋರ್ಸು, ಮೂರು ವರ್ಷದ ಕೋರ್ಸು. ಒಂದು ಸಿನಿಮಾಟೋಗ್ರಫಿ, ಇನ್ನೊಂದು sound engineering. Bangalore film institute ಅಂತ ಹೆಸರುಘಟ್ಟದಲ್ಲಿದೆ. ಮೂರು ವರ್ಷದ ಡಿಪ್ಲೊಮಾ ಕೋರ್ಸ್ ಕಂಡ್ರೆ ವರ್ಷಕ್ಕೆ ಮೂರು ಸಾವಿರ ರೂಪಾಯಿ. ಅದರಲ್ಲೂ ನೀವು S C S T category ಆದರೆ ವರ್ಷಕ್ಕೆ ಮುನ್ನೂರೈವತ್ತು ರೂಪಾಯಿ ವರ್ಷದ ಫೀಸು. ಮೂರು ವರ್ಷ ಈ ಡಿಪ್ಲೊಮಾ ಕೋರ್ಸ್ ಮುಗಿಸ್ಕೊಂಡ್ರೆ ನೀವು ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೂ ಇರುವಂಥ ಎಲ್ಲ ದೂರದರ್ಶನ, ಡಿ ಡಿ ದೂರದರ್ಶನ ಚಾನಲ್ ಕೆಲಸ ತಗೋಬೋದು, ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಕೆಲಸ ಮಾಡ್ಬೋದು. ನೀವೆಲ್ಲ ಈಗ ಮೊನ್ನೆ ಎಲ್ಲ ಕ್ರಿಕೆಟ್ ಮ್ಯಾಚ್ಗಳು, ಫುಟ್ಬಾಲ್ ಮ್ಯಾಚ್ ಎಲ್ಲ ಸ್ಟೇಡಿಯಮಲ್ಲಿ ನೋಡ್ತಾ ಇರ್ತೀರಲ್ಲ, ಕ್ಯಾಮ್ರಾಮನ್ಗಳು ಅವರೆಲ್ಲ ಇಲ್ಲಿಂದನೇ ಟ್ರೈನ್ ಆದವರು ಬ್ಯಾಂಗ್ಳೂರ್ ಫಿಲ್ಮ್ ಇನ್ಸ್ಟಿಟ್ಯೂಟಿಂದ. ನೀವು ಕ್ಯಾಮ್ರಾಮನ್ಗಳಾಗ್ಬೋದು, ಸೌಂಡ್ ಇಂಜಿನಿಯರ್ಗಳಾಗ್ಬೋದು, ನಿರ್ದೇಶಕರಾಗ್ಬೋದು. ಅನಂತ ಅವಕಾಶಗಳ ಬಾಗಿಲು ನಿಮಗೆ ತೆರೆಯುತ್ತೆ. ಬರೀ ಮೂರು ಸಾವಿರ ರೂಪಾಯಿ ವರ್ಷಕ್ಕೆ ಫೀಸ್ ಇದೆ. Three years diploma course. S L C ಆಗಿದ್ರು ಪರವಾಗಿಲ್ಲ, ಪಿ ಯು ಸಿ ಆಗಿದ್ರು ಪರವಾಗಿಲ್ಲ. ಈಗ S L C P U C exam ಬರೀತಿದ್ದಾರೆ, ನಿಮಗೆಲ್ಲ ಒಳ್ಳೇದಾಗಲಿ. ಇದೊಂದು ಒಳ್ಳೆ ಕೋರ್ಸ್ ಇದೆ, ನಿಮ್ದಾಗಿಸ್ಕೊಳ್ಳಿ ಅವಕಾಶ. ನಿಮ್ಗೆ ಆಸೆ ಇರುತ್ತೆ, ನಾನು ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಕೆಲಸ ಮಾಡಬೇಕು, ನಾನು ನ್ಯೂಸ್ ಚಾನಲ್ ಕೆಲಸ ಮಾಡಬೇಕು, ನಾನು ಜರ್ನಲಿಸ್ಟ್ ಆಗಬೇಕು, ನಾನು ಕ್ಯಾಮ್ರಾಮನ್ ಆಗಬೇಕು, ನಾನು ಸೌಂಡ್ ಇಂಜಿನಿಯರ್ ಆಗಬೇಕು. ಎಲ್ಲದಕ್ಕೂ ಇದು ಬಹಳ ಒಳ್ಳೆ ವೇದಿಕೆ. ಮೂರು ವರ್ಷ ಮೂರು ಸಾವಿರ ರೂಪಾಯಿ ವರ್ಷಕ್ಕೆ. ಇನ್ಯಾಕ್ತರ ಹೆಸರುಗಲ್ಲಿದ ದೂರ ಹೆಸರುಘಟ್ಟ ತನಕ ಹೋಗಲ್ಲ, ಸ್ವಲ್ಪ ದೂರ ಹೋಗ್ರಿ, ಏನು ಆಗಲ್ಲ. ದೂರ ಹೋದ್ರೇನೆ ಇದು ದಕ್ಕದು. ಸರ್ಕಾರಿ ಸಂಸ್ಥೆ, ಮೂರು ವರ್ಷ ಮೂರು ಸಾವಿರ ರೂಪಾಯಿ ವರ್ಷಕ್ಕೆ ಫೀಸ್ ಹಂಗೆ ನಿಮಗೆ ಒಂದೊಳ್ಳೆ ಡಿಪ್ಲೊಮಾ ಕೋರ್ಸನ್ನ ಹೇಳ್ಕೊಡ್ತಾರೆ. ಇನ್ಯಾಕ್ ತಡ, ಅನಂತ ಅವಕಾಶಗಳನ್ನು ನಿಮ್ದಾಗಿಸ್ಕೊಳ್ಳಿ. ಮೊದಲು ಹೋಗಿ ಆಸೆ ಇದ್ದವರು ಇದಕ್ಕೂ ಒಂದು ಸೇರ್ಕೋಬೋದು. ಎಸ್ ಎಲ್ ಸಿ ಆದವ್ರಿಗೆ, ಪಿ ಯು ಸಿ ಆದವ್ರಿಗೆ. ಹೆಂಗೆ?